ಓಂ ಗಣಾನಾಂತ್ವಾ ಗಣಪತಿಗುಂ ಭವಾಮಹೇ ಕವಿಂ ಕವೀನಾಮುಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಾಸ್ಪತಾನ ಶೃಣ್ವನ್ನೋದ ವಿಶ್ವೇದಶಾದನಂ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಜಾತಕದಲ್ಲಿ ಅನೇಕ ದೋಷಗಳಿಂದ ನಮಗೆ ಏಳಿಗೆ ಸಿಗೋದು ಕಷ್ಟ. ಹಾಗೆ ಮದುವೆ ವಿಚಾರದಲ್ಲಿ, ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಡಿಟ್ಯಾಚ್ಮೆಂಟ್, ಅಟ್ಯಾಚ್ಮೆಂಟ್ ಇರೋದು ಕಷ್ಟ ಆಗ್ತದೆ. ನಮ್ಮಲ್ಲಿ ಭಾಳ ಮುಖ್ಯವಾಗಿ ಕೆಲವೊಂದು ವಿಚಾರಗಳಲ್ಲಿ ಅಂದರೆ ಗ್ರೋತ್ ಆಗ್ತಾ ಇಲ್ಲ, ಹಾಗೆ ಕೆಲವೊಂದು ಕಷ್ಟಗಳಿಗೆ ಸ ಕೈ ಯಾರು ಕೈ ಹಿಡಿತಾ ಇಲ್ಲ. ಇದು because of ಪಿತೃದೋಷ. ಇದು ಪಿತೃದೋಷದ ಒಂದು ತತ್ವ. ಹಾಗೆ ಪಿತೃದೋಷ ಮತ್ತು ಸ್ತ್ರೀ ದೋಷ ಅಂತ ಎರಡು ವಿಭಾಗಗಳಾಗಿದೆ. ಸ್ತ್ರೀ ದೋಷ ಅಂದರೆ ಶುಕ್ರನಿಂದ ಬರ್ತಕ್ಕಂಥದ್ದು. ಶುಕ್ರನೊಟ್ಟಿಗೆ ಕ್ರೂರ ಗ್ರಹಗಳ ಸಂಯೋಗವಿದ್ದಾಗ, ಶೂರ ಶುಕ್ರನು ತ್ರಿಕ್ಸ್ಥಾನಗಳಲ್ಲಿದ್ದಾಗ ಏನಾಗ್ತದೆ, ಸ್ವಲ್ಪ ಮಟ್ಟಿಗೆ ಪಿಶ್ ಸ್ತ್ರೀ ದೋಷಗಳಾಗಿ ಪರಿಣಾಮ ಆಗ್ತದೆ. ಅವರ ವೈವಾಹಿಕ ಜೀವನ ಸರಿ ಇಲ್ಲದಲೇ ಇರತಕ್ಕಂಥ ವಿಚಾರ, ಹಾಗೆ ಕಾಲಕ್ಕೆ ತಕ್ಕನಾಗಿ ಮದುವೆ ಆಗಿಲ್ಲದಲೇ ಇರತಕ್ಕಂಥ ವಿಚಾರ, ಆದರೆ ವೈವಾಹಿಕ ಜೀವನದಲ್ಲೂ ಸಮಸ್ಯೆ ಇರತಕ್ಕಂಥ ವಿಚಾರ, ಇವೆರಡೂ ಜಾತಕಗಳೇ ಭಾಳ ಪ್ರಾಮುಖ್ಯತೆಯನ್ನು ವಹಿಸ್ತದೆ. ಕೆ ದೋಷಗಳು ಏನು ಮಾಡ್ತದೆ ನಿಮಗೆ ವಿಳಂಬತೆ ಅಂತ ನೋಡಿದ್ವಿ. ದೋಷಗಳಿಂದ ಏನಾಗ್ತದೆ, ವಿಳಂಬತೆ ಆಗ್ತಕ್ಕಂಥದ್ದು ಇರ್ತದೆ. ಭಾಳ ಮುಖ್ಯ. ಯಾಕೆ ತಿಳಿಸ್ತಾ ಇದ್ದೇನೆ ಅಂದರೆ, ಇದಕ್ಕೆ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ ನಿಮ್ಮ ಮನೆಯಲ್ಲಿ ನೀವು ಮಾಡ್ಕೋಬೋದು. ಮಸ್ಟ್ ಅಂಡ್ should ಇದು ಅತಿ ಸರಳವಾಗಿರ್ತಕ್ಕಂಥ ವಿಧಾನಗಳಲ್ಲಿ ಒಂದು. ಈ ಪಿತೃದೋಷ ಬರ್ತಕ್ಕಂಥದ್ದು ಹೇಗೆ, ಸ್ತ್ರೀ ದೋಷ ಎರಡೂ ಕೂಡ, ಪಿತೃ ಮತ್ತು ಸ್ತ್ರೀ ಎರಡೂ ಕೂಡ ನಾವು ಕೆಲವೊಂದು ವಿಚಾರಗಳಲ್ಲಿ ಪ್ರಾಮುಖ್ಯತೆಯನ್ನು ವಹಿಸ್ತದೆ. ಅದು ಹೇಗೆ ಅಂತ ತಿಳಿಸ್ತೇನೆ ನೋಡಿ. ಪಿತೃದೋಷ ಅಂದರೆ ಸೂರ್ಯನಿಂದ ಬರ್ತಕ್ಕಂಥದ್ದು. ಸೂರ್ಯ ತ್ರಿಕ್ಸ್ಥಾನಗಳಲ್ಲಿ, ತ್ರಿಕ್ಸ್ಥಾನ ಅಂದರೆ ಆರು, ಎಂಟು, ಹನ್ನೆರಡರ ಸ್ಥಾನಗಳಲ್ಲಿದ್ದಾಗ ಪಿತೃದೋಷ ಅಂತ ಕರೆದ್ವಿ. ಹಾಗೆ ಸೂರ್ಯ ಕ್ರೂರ ಗ್ರಹಗಳ ಸಂಯೋಗವಿದ್ದಾಗಲೂ ಕೂಡ ಅದನ್ನು ಪಿತೃದೋಷ ಅಂತ ಕರೆದ್ವಿ. ಸೂರ್ಯ ಒಂಬತ್ತರ ಸ್ಥಾನಗಳಲ್ಲಿ ಸೂರ್ಯನಿದ್ದಾಗ ಅದು ಕಾರಕೋ ಭಾವನಾಶಾಯವಾಗಿ ಪಿತೃದೋಷ ಅಂತ ಕರೆದ್ವಿ. ಹಾಗೇ ಸೂರ್ಯನ ಮನೆಯಲ್ಲಿ, ಸೂರ್ಯನ ಮನೆ ಅಂದರೆ ಅದು ಸಿಂಹರಾಶಿ, ಅಲ್ಲಿ ಕ್ರೂರಗ್ರಹಗಳಿದ್ದಾಗ ಕೂಡ ಪಿತೃದೋಷ, ಯಾವುದೇ ಲಗ್ನ ರಾಶಿ ಯಾವುದಾದ್ರೂ ಆಗಿರ್ಬೋದು. ಇದು ನಿಮ್ಮಲ್ಲಿನ ಗ್ರೋತನ್ನು ಕಡಿಮೆ ಮಾಡುತ್ತೆ. ಅಫ್ಕೋರ್ಸ್ ನೀವು ಪಿತೃದೋಷ ಇದೆ ಅಂದಾಗ ಪಿಂಡ ಪ್ರದಾನ, ಎಲ್ಲೋ ಹೋಗಿ ನದಿ ತಟದಲ್ಲಿ ಪೂಜೆ ಮಾಡಿಸ್ಕೊಂಬಂದೆ ಗುರುಗಳೇ, ಏನೂ ಆಗಲಿಲ್ಲ, ಇವೆಲ್ಲ ಕೇಳ್ತಾ ಇದ್ದೇನೆ ನಾನು. ಇದಕ್ಕೆ ಅತ್ಯಂತ ಸರಳ ವಿಧಾನಗಳಲ್ಲಿ ಏನು, ನಾನು ಒಂದು ಹೇಳ್ತಾ ಇದ್ದೇನೆ, ಪಿತೃದೋಷಕ್ಕೆ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನಗಳು ಶಿವನ ಆರಾಧನೆ, ಚಪಾತಿಯನ್ನು ಹಸುಗಳಿಗೆ ದಾನ ಕೊಡ್ತಕ್ಕಂಥದ್ದು, ಪಂಚಮುಖಿ ರುದ್ರಾಕ್ಷಿಯನ್ನು ಧರಿಸ್ತಕ್ಕಂಥದ್ದು. ಒಂಬತ್ತರ ಸ್ಥಾನ ಆಕ್ಟಿವೇಟ್ ಆಗ್ಬೇಕು ನಿಮ್ಗಲ್ಲಿ. ಒಂಬತ್ತರ ಸ್ಥಾನ ಆದಿಗುರು ಯಾರು? ಶಿವ. ಋಷಿಮುನಿಗಳಿಗೆ ಸಂದೇಶವನ್ನು ಅಂದರೆ ಜ್ಞಾನೋದಯವನ್ನು ಕೊಟ್ಟಿರ್ತಕ್ಕಂಥದ್ದು ಶಿವ. ಮಸ್ಟ್ ಅದು ಬೇರೆ ವಿಚಾರಕ್ಕೆ ಹೋಗ್ತೀನಿ. ಇಲ್ಲಿ ಪಿತೃದೋಷದ ನಿವಾರಣೆಗೆ ಅತ್ಯಂತ ಸರಳ ವಿಧಾನಗಳಲ್ಲಿ ಒಂದು ಶಿವನ ಧ್ಯಾನ, ಅದು ಒಂದು. ಜೊತೆಗೆ ಸ್ತ್ರೀದೋಷವನ್ನು ಏನೇ ಕಂಡುಹಿಡಿಯೋದು ನೋಡಿ. ಸ್ತ್ರೀದೋಷ ಅಂದರೆ ಶುಕ್ರನೊಟ್ಟಿಗೆ ಕ್ರೂರ ಗ್ರಹಗಳ ಸಂಯೋಗವಿದ್ದಾಗ ಇದು ಒಂದು. ಶುಕ್ರನು ಶುಕ್ರ ದುಸ್ಥಾನಗಳಲ್ಲಿದ್ದಾಗ ನಿಮಗೆ ಅಲ್ಲಿ ಸ್ತ್ರೀದೋಷವಾಗಿ ಪರಿಣಾಮ ಆಗುತ್ತೆ. ಮದುವೆ ವಿಳಂಬತೆ ಇವೆಲ್ಲ ಬರ್ತದೆ. ಸ್ತ್ರೀದೋಷವಿದ್ದಾಗ ವಿಳಂಬತೆ ಬರ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಆ ಮದುವೆ ವಿಚಾರದಲ್ಲೂ ವೈವಾಹಿಕ ಜೀವನದಲ್ಲೂ ಸಮಸ್ಯೆ ಇರ್ತಕ್ಕಂಥದ್ದು ಇರ್ತದೆ. ಬಾಂಡಿಂಗ್ ಕಂಡ್ರ ಇಲ್ಲಿ ಒಂದು ವಿಚಾರ ತಗೊಂಡಾಗ ಸ್ತ್ರೀದೋಷಕ್ಕೆ ಅತ್ಯಂತ ಸರಳವಾಗಿರ್ತಕ್ಕಂಥ ಉದಾಹರಣೆ ದುರ್ಗಾ ಆರಾಧನೆ. ದುರ್ಗಾರಾಧನೆ ಮಾಡಿದಷ್ಟು ಕೂಡ ಸ್ತ್ರೀದೋಷ ನಿವಾರಣೆ ಆಗ್ತಾ ಬರ್ತದೆ. ಇಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ವಿಧಾನ, ಇವೆರಡೂ ದೋಷಗಳು ನಮ್ಮಲ್ಲಿದೆ ಅಂದಾಗ ನಾವು ಮಾಡ್ಕೊಳ್ತಕ್ಕಂಥ ವಿಚಾರಗಳೇನು? ಅತ್ಯಂತ ಸರಳವಾಗಿರ್ತಕ್ಕಂಥದ್ದು ಉಮಾಮಹೇಶ್ವರಿ ದೇವಿ, ಉಮಾಮಹೇಶ್ವರನನ್ನು ಪೂಜೆ ಮಾಡ್ತಕ್ಕಂಥದ್ದು. ಅರ್ಧನಾರೀಶ್ವರ ಶಿವ ಮತ್ತು ದುರ್ಗೆಯ ತತ್ವವನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಮನೆಯಲ್ಲೇ ವಿಗ್ರಹವನ್ನು ತಗೊಂಬನ್ನಿ, ಚಿಕ್ಕ ವಿಗ್ರಹ ಅಥವಾ ಫೋಟೋ, ಅದಕ್ಕೆ ಪ್ರತೀ ದಿವಸ ಕುಂಕುಮಾರ್ಚನೆ ಅಥವಾ ಬಿಲ್ವಾರ್ಚನೆಯನ್ನಾದರೂ ಮಾಡಿ, ಜೊತೆಗೆ ಸೇರಿಸ್ಕೊಂಡಾದರೂ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಬೋದು. ಮ್ಯಾಕ್ಸಿಮಮ್ ನಿಮಗೆ ಪಿತೃದೋಷ ಹಾಗೆ ಸ್ತ್ರೀದೋಷಗಳ ನಿವಾರಣೆ ಆಗುತ್ತೆ. ಓಂ ಉಮಾಮಹೇಶ್ವರಿಭ್ಯೋ ನಮಃ, ಓಂ ಉಮಾಮಹೇಶ್ವರಿಭ್ಯೋ ನಮಃ, ಓಂ ಉಮಾಮಹೇಶ್ವರಿಭ್ಯೋ ನಮಃ, ಓಂ ಉಮಾಮಹೇಶ್ವರಿಭ್ಯೋ ನಮಃ. ಸಂಕಲ್ಪ ಸಹಿತವಾಗಿ ನೀವು ಅರ್ಚನೆಯನ್ನು ಮಾಡ್ತಾ ಬನ್ನಿ. ದೋಷ ಇದೆ ಅಂದಾಗ ನಿರಂತರವಾಗಾದರೂ ಮಾಡಬೇಕಾಗ್ತದೆ, ಗ್ರೋತ್ ಸಿಗೋದಿಲ್ಲ. ಇಲ್ಲಾಂದರೆ ಯಾವಾಗಲೋ ಒಂದು ಸತಿ ಪೂಜಾ ಪುನಸ್ಕಾರಗಳನ್ನು ಮಾಡಿ ನಾವು ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಾಗಿದ್ದರೆ ಕರ್ಮದೋಷ ಇವೆಲ್ಲ ಹೇಗೆ ಕರ್ಮ ನಮ್ಮದು ಹೋಗ್ತಕ್ಕಂಥದ್ದು ಇರ್ತದೆ. ಒಂದು ಸತಿಗೆ ಯಾವತ್ತೂ ಕೂಡ ಅಫ್ಕೋರ್ಸ್ ಆಗೋದಿಲ್ಲ. ಇದು ಪ್ರತಿನಿತ್ಯ ಮನೆಯಲ್ಲಿ ಅರ್ಚನೆಗಳಾಗಬೇಕು, ಮಂತ್ರಗಳ ಘೋಷಣೆ ಆಗಬೇಕು. ಆಟೋಮೆಟಿಕ್ಕಾಗಿ ನಿಮಗೆ ಪಿತೃದೋಷ ಸ್ತ್ರೀದೋಷದಿಂದ ನಿವಾರಣೆ ಆಗ್ತಕ್ಕಂಥದ್ದು ಇರ್ತದೆ. ಮ್ಯಾಕ್ಸಿಮಮ್ ಶುಭತ್ವ ಜಾಸ್ತಿ ಆಗ್ತಾ ಬರುತ್ತೆ. ಯಾರ ಜಾತಕದಲ್ಲಿ ನೋಡ್ಕೊಳ್ಳಿ, ನಾನು ಹೇಳ್ದಾಗೆ ಸೂರ್ಯನ ಸ್ಥಾನಗಳು ಶುಕ್ರನ ಸ್ಥಾನಗಳು ಬದಲಾ ಹೇಗಿದೆ ಅಂತಕ್ಕಂಥದ್ದನ್ನು ಜಸ್ಟ್ ನೀವೇ ನೋಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ. ನೂರಕ್ಕೆ ನೂರು ಭಾಗ ನಿಮಗೆ ಈ ದೋಷ ಮುಕ್ತಿ ಆಗ್ತದೆ. ಸಕಾಲಕ್ಕೆ ಅಭಿವೃದ್ಧಿಗಳಾಗ್ತಕ್ಕಂಥದ್ದು ಇರ್ತದೆ. ಮದುವೆ ವಿಚಾರ, ಮಕ್ಕಳ ವಿಚಾರ ಪ್ರತಿಯೊಂದರಲ್ಲೂ ಕೂಡ ಏಳಿಗೆ ಸಿಗ್ತಕ್ಕಂಥದ್ದು ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.